ಬಲ್ಲಮಾವಟಿ ಗ್ರಾಮದ ಅಪ್ಪಚೆಟ್ಟೋಳಂಡ ಕುಟುಂಬವು 2023ರಲ್ಲಿ ಕೊಡವ ಕೌಟುಂಬಿಕ ಹಾಕಿ ಟೂರ್ನಿಯನ್ನು ನಾಪೋಕ್ಲುವಿನಲ್ಲಿ ಯಶಸ್ವಿಯಾಗಿ ಆಯೋಜಿಸಿತು. 25ನೇ ವರ್ಷದ ಪಂದ್ಯಾಟವನ್ನು ಆಯೋಜಿಸಿರುವ ಮುದ್ದಂಡ ಕುಟುಂಬಸ್ಥರ ಹಾಕಿ ಪಂದ್ಯಾಟವು ಯಶಸ್ವಿಯಾಗಿ ನೆರವೇರಲಿ ಅಂತ ಕುಟುಂಬದ ಅಧ್ಯಕ್ಷ ಅಪ್ಪಚೆಟ್ಟೋಳಂಡ ಮನುಮುತ್ತಪ್ಪ ಹೇಳಿದ್ದಾರೆ. ಬಲ್ಲಮಾವಟಿ ಗ್ರಾಮದಲ್ಲಿ ಗುರುವಾರ ಕೊಡವ ಕೌಟುಂಬಿಕ ಹಾಕಿ ಟೂರ್ನಿಯ ಕ್ರೀಡಾ ಜ್ಯೋತಿಯನ್ನು ಸ್ವಾಗತಿಸಿ ಐನ್ಮನೆಯಲ್ಲಿ ಪ್ರಾರ್ಥನೆ ಸಲ್ಲಿಸಿ ಅವರು ಮಾತನಾಡಿದರು. ಕೊಡವ ಕೌಟುಂಬಿಕ ಹಾಕಿ ಪಂದ್ಯಾಟವು ಕೊಡವ ಸಂಸ್ಕೃತಿ ಬೆಳೆಯಲು ಸಹಕಾರಿ. ಮುದ್ದಂಡ ಕುಟುಂಬಸ್ಥರು ಏರ್ಪಡಿಸಿರುವ 25ನೇ ವರ್ಷದ ಪಂದ್ಯಾವಳಿಯು ದಾಖಲೆ ಆಗಲಿ ಎಂದರು.
ಸ್ವಾಮಿ ಗರ್ಗತಪ್ಪ, ಕಾವೇರಮ್ಮೆ, ಮಾಟಿಲಿ ಭಗವತಿ.
ನಾನು ಅಪ್ಪಚೆಟ್ಟೋಳಂಡ ಕುಟುಂಬದ ಅಧ್ಯಕ್ಷನಾಗಿದ್ದೇನೆ. 223ರಲ್ಲಿ ನಾವು ಕೌಟುಂಬಿಕ ಪಂದ್ಯಾಟವನ್ನು ನಾಪೋಕ್ಲಲ್ಲಿ ನಡೆಸಿದ್ವಿ. 336 ತಂಡಗಳು ಭಾಗವಹಿಸಿದ್ದವು. ಭಾಳ ಯಶಸ್ವಿಯಾಗಿ ನಡೀತು. ಕೋವಿಡ್ ಬಂದ ನಂತರ 5 ವರ್ಷಗಳ ಕಾಲ ನಿಂತು ಹೋಗಿದ್ದ ಪಂದ್ಯಾಟ ನಂತರ ನಾವು ನಡೆಸಿದ್ದು, ಅದು ಭಾಳ ಯಶಸ್ವಿಯಾಗಿ ನಡೀತು. ಇದೀಗ ಮುದ್ದಂಡ ಕುಟುಂಬಸ್ಥರು ಈ ಟೂರ್ನಮೆಂಟನ್ನು ನಡೆಸ್ತಿರೋದು, ಅದು 25ನೇ ವರ್ಷದ ನಡೆಸ್ತಿರೋದು ತುಂಬ ಸಂತೋಷದ ವಿಷಯ. ಅವರಿಗೆ ನಮ್ಮೆಲ್ಲ ದೇವರು, ಕುಲದೇವತೆಯಾದಂಥ ತಾಯಿ ಕಾವೇರಿ, ಈಶ್ವರ ಮುತ್ತಪ್ಪ, ನಮ್ಮ ಭಗವತಿ ದೇವರು ಹಾಗೂ ನಮ್ಮ ಗುರುಕಾರಣರ ಆಶೀರ್ವಾದ ಅವರಿಗಿರಲಿ, ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾನು.
ಕೊಡವ ಹಾಕಿ ಅಕಾಡೆಮಿ ಅಧ್ಯಕ್ಷ ಪಾಂಡಂಡ ಕೆ ಬೋಪಣ್ಣ ಮಾತನಾಡಿ, 25ನೇ ವರ್ಷದ ಸಂಭ್ರಮಾಚರಣೆಯಲ್ಲಿರುವ ಕೊಡವ ಹಾಕಿ ಪಂದ್ಯಾಟದ ಅಂಗವಾಗಿ ವಿನೂತನ ರೀತಿಯಲ್ಲಿ ಒಲಿಂಪಿಕ್ ಜ್ಯೋತಿಯಿಂದ ಇದುವರೆಗೆ 24 ಪಂದ್ಯಾಟಗಳನ್ನು ಆಯೋಜಿಸಿದ ಕುಟುಂಬಗಳ ಐನ್ಮನೆಗೆ ತೆರಳಿ ಗುರುಕಾರುಣರ ಆಶೀರ್ವಾದ ಪಡೆಯಲಾಗುತ್ತೆ ಎಂದರು. KODAGU CHANNEL NEWS, Duggala Sadananda, Napoklu.
ಇದು ನಾಲಾಯರ ನಾಡರ ಈಶ್ವರಿ ಗುತ್ತಪ್ಪಡ ಒಳ್ಳಿ ಕೊಡೆಯರುಳ್ಳಂತ ಅಪ್ಪಚೆಟ್ಟಂಡ ಒಕ್ಕಡ ಗುರುಮನೆಗೆ ನಂಗೆ ಇಲ್ಲಿ ಬಂತು. ಮುದ್ದಂಡ ಒಕ್ಕ ಬಂದಿತ್ತು. ಮುದ್ದಂಡ ಒಕ್ಕ ಬಂತು ನಿಂಗಡ ಕೌಟವ ಇತ್ತು ಅನ್ಸಂಗಿ ನಾಳೆ ಎಡಪಂತ ಹಾಕಿ ನಮ್ಮೆ 1997ನೇ ಇಸ್ವಿಲಿ ಪಾಂಡ ಪುಟ್ಟಣಿಯಜ್ಜಂತ ಸ್ಥಾಪನೆ ಮಾಡಂತ ಹಾಕಿ ಇಂದು ಅದು ಹೆಮ್ಮರವಾಯ್ತು. ಇಡೀ ವಿಶ್ವತ್ಲೆ ಉಲಗ ಮಟ್ಟತ್ಲೆ ಕೇಳಿ ಕೀರ್ತಿ ಕೊಂಡ ಬಂತು. ಆ ಪ್ರಕಾರತ್ಲೆ
ಬಯ್ಯ ಪಾನಂಡ ಕುಟ್ಟಣಿ ಅಣ್ಣ ಹಿಂಗ ಬೊಮ್ಮಲೆ ಕೊಡಗಲು ಒಕ್ಕಡ ಒಕ್ಕಡವರು ಹಾಕಿ ಕಳಿನ ಮೊಳಿಟಿತಾತು. ಅದನ್ನ ಚಾಯೋಡ ನಡ್ತಂಡು ಬಂದಿತ್ತು ಇಂದಿಕ ಕಣಕ್ಕೆ. ಕೈಂಜ ಕಾಲ 23ನೇ ಇಸ್ವಿಲ್ ಅಪ್ತೊಡ್ನ ಹಿಂಗ ನಡ್ತಚಿ, ಕೈಂಜ ಕಾಲ ಕುಂಡಿಯೋಣ ಹಿಂಗ ನಡ್ತಚಿ. ಈ ಕಾಲ ಕೊಡಗಲೆ ಬಲ್ಯ ಒಕ್ಕ ಮುದ್ದಂಡ ಒಕ್ಕಕ್ಕೆ ಗಿಟ್ಟಿತ್ತು. ಈ ಹಾಕಿ ಕಳಿ ನಮ್ಮೇನ ಎಲ್ಲ ದೇವಡ ಸಾಯತ್ಲು <clears throat> ಓರು ತಟ್ಟುಮುಟ್ಟಿರ್ತಲೆ ಚಾಯಿಲ್ ನಡ್ತಿತ್ತು. ಓರು ಪುಂಡ ಪುಕ್ಕಾರ ಇಲ್ಲತ್ತೆ, ಸರ್ಕಾರನಿ ಕೊಟ್ಟ ದುಡ್ಡುನು ಬೇರೆ ಬೇರೆ ಕಿಟ್ಚಿಟ್ಟಿತ್ತು. ಪ್ರತಿಯೊಂದು ಓರು ಪುಂಡ ಪುಕ್ಕಾರ ಇಲ್ಲ ಚಾಯಿಲ್ ನಡ್ತಿ ತಗೊಂಡು ಹೊಂಡು ನಂಗೆ ಇಲ್ಲಿ ಈಶ್ವರ ಗುತ್ತಪ್ಪನೋ, ಮಾತಾಯಿ ಕಾವೇರಮ್ಮನೋ, ಮಾಟಿಲ್ ಭಗವತಿನೋ, ನಿಂಗಡ ಊರು ಕರವಲ ಚಾಯಿ ಮಾಡ್ಕೊಂಡು ಆಶೀರ್ವಾದ. ಸ್ವಾಮಿ ಇಗ್ಗುತ್ತಪ್ಪ, ಕಾವೇರಮ್ಮೆ, ಮಾಟಿಲ್ ಭಗವತಿ, ಯುವಕರ ಮಾಡು.
25ನೇ ಇಸ್ವಿರ 25ನೇ ಕಾಲತ್ರ ಹಾಕಿ ನಮ್ಮೆನ ನಡ್ತಕೊಳ್ಳೋ ಹಂಗಾಯ್ತು. ಇಂದು ಇಡೀ ಎಲ್ಲ ಒಕ್ಕಕಾರಡ ಮನೆಗೆ ಪೋಯ್ತು ಗುರುಕಾರಂಡ ಆಶೀರ್ವಾದ ಎಡ್ತಂಡು ಇಂದಿಕ ಅಪ್ಪಚೆಟ್ಟೋಂಡ ಇವರ ಐನ ಮನೆಗೆ ನಿಂಗೆಲ್ಲರೂ ಬಂದಿತ್ತುಳಿರ. ನಿಂಗಕ್ಕೆ ನಂಗಡೆಲ್ಲರ ಒಕ್ಕಡ ಪರವಾಯ್ತು, ಊರುಕಾರಡ ಪರವಾಯ್ತು. ನಾನು ಎಲ್ಲರಿಗೂ, ಮುದ್ದಂಡ ಒಕ್ಕಕಾರಕ್ಕೂ, ಅಕಾಡೆಮಿಕಾರಕ್ಕೂ, ಬೆಂದು ಚಂಜಾಜಿಯಕ್ಕೂ ಎಲ್ಲರಿಗೂ ನಾನು ತಕ್ಕರ ಮೈಂದೆ.
ಕೊಡವ ಹಾಕಿ ನಮ್ಮೆಯ 25ನೇ ವರ್ಷ ಆಗಿದ್ದು, ಒಂದು ವಿನೂತನ, ಸಾರಿ, ವಿನೂತನ ರೀತಿಯಲ್ಲಿ ಒಂದು Olympic torch run ಪ್ರಕ್ರಿಯೆಯನ್ನು ಆರಂಭಿಸಿದ್ದಾರೆ. ಇದು ಮುದ್ದಂಡ ಒಕ್ಕದವರು ಇಂಟ್ರೊಡ್ಯೂಸ್ ಮಾಡಿ, ಇದು ಏನಂದರೆ, ನಾವು ಈ ಕಳೆದ 24 ವರ್ಷ ಯಾವುದೆಲ್ಲ ಫ್ಯಾಮಿಲಿ ನಡೆಸಿದೆ, ಅವರ ಬಲ್ಲೆ ಮನೆಗೆ ಹೋಗಿ ಅಲ್ಲಿ ಒಂದು ಕ್ರೀಡಾ ಜ್ಯೋತಿಯನ್ನು ಅವರ ಬಲ್ಲೆ ಮನೆಯಲ್ಲಿ ಇಟ್ಟು, ಅವರ ಆಶೀರ್ವಾದ ಮತ್ತು ಕೃತಜ್ಞತೆಯನ್ನು ಕೊಟ್ಟು, ಅಲ್ಲಿ ಆ ಮನೆಯವರು ನಮಗೆ ಪುನಃ ಕ್ರೀಡಾ ಜ್ಯೋತಿಯನ್ನು ಅವರ ಬಲ್ಲೆ ಮನೆಯಿಂದ ಇಳಿಸಿಕೊಡ್ತಾರೆ. ಅದೇ ರೀತಿ ಇವತ್ತು ನಾವು ಇಲ್ಲಿ ಮೊಲಮೋಟಿಯಲ್ಲಿ ಅಪ್ಪಚೆಟ್ಟೋಂಡ ಅವರ ಬಲ್ಲೆ ಮನೆಗೆ ಬಂದಿದ್ದೇವೆ. ಅವರ ಸ್ವಾಗತನ ಸ್ವೀಕರಿಸಿ ಅಲ್ಲಿ ಈಗ ಕಾರ್ಯಕ್ರಮ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ನಾವು ಕುಲ್ಲೇಟ್ರ ಮನೆಗೆ ಹೋಗ್ತಾ ಇದ್ದೇವೆ.